ಇವತ್ತು ನಾನೊಂದು ರುಚಿಕರವಾದಂತಹ ತಿಂಡಿಯೊಟ್ಟಿಗೆ ಬಂದಿದ್ದೇನೆ. ಬೆಳಗ್ಗೆ ತಿಂಡಿಗಾಗಿರ್ಬೋದು ಅಥವಾ ಸಂಜೆ ಮಕ್ಕಳು ಶಾಲೆಯಿಂದ ಬಂದಾಗ ಮಾಡಿಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ತಿಂಡಿ ಜೋಳದ ಕಡುಬು, ಮೃದುವಾಗಿರುವಂತಹ ಜೋಳದ ಕಡುಬು ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಒಂಥರ ನಮ್ಮ ದೇಸಿ ಪಾಸ್ತಾ ಅಂತ ಹೇಳ್ಬೋದು. ಡಯಟ್ ಮಾಡ್ತಿರೋರಿಗೆ ಎಲ್ಲ ಒಳ್ಳೆ ರೆಸಿಪಿ ಇದು. ಗೊತ್ತಿಲ್ಲದೆ ಇರೋರಿಗೆ ಹೊಸದು ಅನ್ನಿಸ್ಬಹುದು, ಗೊತ್ತಿರೋರಿಗೆ ಮರೆತು ಹೋಗಿರ್ಬೋದು. ಖಂಡಿತ ರೆಸಿಪಿ ಟ್ರೈ ಮಾಡಿ ಬನ್ನಿ. ಈ ಮೃದುವಾಗಿರುವಂತಹ ಜೋಳದ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಮಾಡಲಿಕ್ಕೆ ನಾನು ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ. ಎರಡು ಕಪ್ಪಿನಷ್ಟು ಜೋಳದ ಹಿಟ್ಟು. ಗೋಧಿ ಹಿಟ್ಟಿನಲ್ಲೂ ಮಾಡಬಹುದು, ಸ್ವಲ್ಪ ಬೇರೆ ವಿಧಾನ. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಅದನ್ನು ಸಹ ನಾನು ತೋರಿಸ್ಕೊಡ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಕಲಿಸ್ಕೋಬೇಕು. ನಂತರ ಇದನ್ನು ಬಿಸಿ ನೀರಿನಲ್ಲಿ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸುಡೋವಂತಹ ಬಿಸಿ ನೀರಿದೆಯಲ್ಲ, ಅದರಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಜೋಳದ ಹಿಟ್ಟನ್ನು ಏನು ಉಕ್ಕರಿಸ್ಕೊಂಡೆಲ್ಲ ಕಲಿಸ್ಬೇಕಂತ ಏನಿಲ್ಲ, ಈ ರೀತಿ ಬಿಸಿ ನೀರಿನಲ್ಲಿ ಕಲಿಸ್ಕೊಂಡ್ರೂ ಆಗುತ್ತೆ. ನಾನು ಸ್ವಲ್ಪ ಈಸಿ ಮೆಥಡಲ್ಲಿ ಇದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಒಮ್ಮೆಲೆ ತುಂಬ ನೀರು ಹಾಕ್ಕೊಂಡು ಹಿಟ್ಟನ್ನು ತೆಳು ಮಾಡ್ಕೊಳ್ಬೇಡಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿಯೂ ಬೇಡ, ಹಾಗಂತ ತುಂಬ ಗಟ್ಟಿಯಾಗೂ ಬೇಡ. ನಾವು ಚಪಾತಿಗೆಲ್ಲ ಯಾವ ರೀತಿ ಗೋಧಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಕೊಂಡ್ರೆ ಆಯಿತು. ಟೈಮ್ ಇದೆ ಅಂತ ಆದರೆ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ, ಇಲ್ಲ ಅಂತಂದರೆ ತೊಂದರೆ ಇಲ್ಲ. ತಕ್ಷಣಕ್ಕೆ ನಾವು ಇದನ್ನು ಮಾಡ್ಕೊಳ್ಬೋದು. ನಾನೇ ಇಲ್ಲಿ ನೆನೆಯೋದಕ್ಕೆ ಬಿಡ್ತಾ ಇಲ್ಲ, ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಇವಾಗ ಒಂದು ಪ್ಲೇಟಿಗೆ ಒಣ ಜೋಳದ ಹಿಟ್ಟನ್ನು ಈ ರೀತಿ ಉದುರಿಸ್ಕೊಳ್ತಾ ಇದ್ದೀನಿ. ಈಗ ಚ ಚಿಕ್ಕ ಚಿಕ್ಕ ಕುಡು ಕಡುಬುಗಳನ್ನು ನಾವು ಮಾಡ್ಕೊಳ್ಳೋಣ. ಅದು ಒಂದಕ್ಕೊಂದು ಅಂಟದೇ ಇರಲಿ ಅಂತ ಹೇಳಿ ನಾವು ಈ ಒಣ ಹಿಟ್ಟನ್ನು ಹಾಕ್ಕೊಳ್ಳೋದು. ಎಷ್ಟು ಚಿಕ್ಕದು ಸಾಧ್ಯನೋ ಅಷ್ಟು ಚಿಕ್ಕದಲ್ಲಿ ಕಡುಬು ಮಾಡಿಕೊಂಡ್ರೆ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಾನು ಇಷ್ಟು ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ. ಸಾಧ್ಯ ಇನ್ನೂ ಚಿಕ್ಕದು ಮಾಡ್ತಾರೆ, ಇನ್ನೂ ಚಿಕ್ಕ ಸಾಧ್ಯ ಆದರೆ ಇನ್ನೂ ಚಿಕ್ಕದು ಮಾಡ್ಬೋದು. ಈ ಕೆಲಸಕ್ಕೆ ಮಾತ್ರ ನಿಮಗೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಮನೆಯಲ್ಲಿ ಮಕ್ಕಳಿದ್ದರೆ ಖಂಡಿತ ಈ ಕೆಲಸ ಕೊಡಿ, ಇಷ್ಟಪಟ್ಟು ಮಾಡ್ತಾರೆ. ನಾನು ಸಹ ಈಗ ಇದಿಷ್ಟನ್ನು ಮಾಡಿಬಿಟ್ಟು ಮಕ್ಳ ಕೈ ಕೊಡ್ತಾಯಿದ್ದೀನಿ, ಅವರು ಮಾಡ್ತಾರೆ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಈ ರೀತಿ ಮಾಡಿ ಮಧ್ಯದಲ್ಲಿ ಒಂಚೂರು ಪ್ರೆಸ್ ಮಾಡಿದರೆ ಆಯಿತು, ಇಲ್ಲಾಂದರೆ ನೀವು ಬಾಲ್ ಥರ ಸಹ ಮಾಡ್ಕೊಳ್ಬೋದು. ಮಿಕ್ಸರ್ ಜಾರಿಗೆ ಖಾರಕ್ಕೆ ಅವಶ್ಯಕತೆ ಇರುವಷ್ಟು ಹಸಿಮೆಣಸು, ನಾನು ನಾಲ್ಕು ಹಸಿಮೆಣಸು ಹಾಕಿದ್ದೇನೆ. ಒಂದು ಐದಾರು ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ಬಿಟ್ಟು ತರಿ ತರಿಯಾಗಿ ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ಬೆಳ್ಳುಳ್ಳಿ ಕಂಪ್ಲೀಟ್ಲಿ ಆಪ್ಷನಲ್, ಆದರೆ ಈ ರೆಸಿಪಿಗೆ ಹಾಕ್ತಾರೆ, ಹಾಗಾಗಿ ನಾನು ಹಾಕಿದ್ದೇನೆ. ಇವಾಗ ನೋಡಿ ಇಷ್ಟು ಕಡುಬುಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕದಾಗಿದೆ, ಒಂದೇ ಸೈಜಲ್ಲಿ ಇಲ್ಲ, ಒಂದು ದೊಡ್ಡದು ಒಂದು ಚಿಕ್ಕದು ಆಗಿದೆ. ಸಾಧ್ಯ ಆದರೆ ನೀವು ಒಂದೇ ಸೈಜ್ನಲ್ಲಿ ಮಾಡ್ಕೊಳ್ಳಿ. ಇದನ್ನು ಇವಾಗ ಸ್ಟೀಮ್ ಕುಕ್ ಮಾಡೋಣ. ಅಡಿಯಲ್ಲಿ ನೀರು ಹಾಕಿಬಿಟ್ಟು ಈ ತೂತ ತೂತ ಪಾ ಪ್ಲೇಟ್ ಏನಿರುತ್ತೆ ಅದರಲ್ಲಿ ಹಾಕಿ ನಾನು ಈ ಕಡುಬುಗಳನ್ನು ಬೇಯಿಸ್ಕೊಳ್ತೀನಿ. ಒಂದು ಹದಿನೈದು ನಿಮಿಷ ನಾನು ಇದನ್ನು ಬೇಯಿಸಿದ್ದೇನೆ. ನಾವು ಈ ರೀತಿ ಒಣ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಅದು ಒಂದಕ್ಕೊಂದು ಅಂಟೋದಿಲ್ಲ. ಈ ರೀತಿ ಹಬೆಯಲ್ಲಿ ಬೇಯಿಸೋದ್ರಿಂದ ಕಡುಬುಗಳು ತುಂಬ ಸಾಫ್ಟಾಗಿ ಬರುತ್ತೆ. ಮೇಲೆ ಒಂದು ಹೊಳಪು ಬಂದಿದೆ ನೋಡು ಕಡುಬಿನ ಮೇಲೆ. ಈ ರೀತಿ ಬಂದರೆ ತುಂಬ ಸಾಫ್ಟಾಗಿ ಬಂದಿರುತ್ತೆ, ನಮಗೆ ಬೆಂದಿರುತ್ತೆ, ಚೆನ್ನಾಗಿ ಮೃದುವಾಗಿರುತ್ತೆ. ನಾನು ಇದನ್ನೊಂದು ಹದಿನೈದು ನಿಮಿಷ ಈ ರೀತಿ ಸ್ಟೀಮ್ ಕುಕ್ ಮಾಡ್ಕೊಂಡಿದ್ದೇನೆ.
ಈಗ ಬಾಣಲೆಗೆ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ ಹಾಕ್ತಾ ಇದ್ದೇನೆ, ಅರ್ಧ ಚಮಚ ಜೀರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಖಾರಕ್ಕೆ ನಾವು ಹಸಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವಲ್ಲ, ಹಸಿಮೆಣಸು ಮತ್ತು ಬೆಳ್ಳುಳ್ಳಿ, ಅದನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಾನು ಆಗಲೇ ಹೇಳ್ದ ಹಾಗೆ ಬೆಳ್ಳುಳ್ಳಿ ತಿನ್ನಲ್ಲ ಅಥವಾ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡಿ ಇಲ್ಲಿ ಹಸಿಮೆಣಸನ್ನು ಹೆಚ್ಚಿ ಸಹ ನೀವು ಹಾಕ್ಕೊಳ್ಬೋದು. ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಆಗಲೇ ಹೇಳ್ದ ಹಾಗೆ ಸಂಜೆಗೊಂದು ಒಳ್ಳೆ ತಿಂಡಿ ಅಂತ ಹೇಳ್ಬೋದು. ಇಲ್ಲಿ ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ನಾನು ಸೇರಿಸ್ತಾ ಇದ್ದೇನೆ. ಮೆಂತ್ಯ ಸೊಪ್ಪನ್ನು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಮೆಂತ್ಯ ಸೊಪ್ಪಿನ ಬದಲಾಗಿ ನೀವು ಸಬ್ಬಸಿಗೆ ಸೊಪ್ಪನ್ನು ಬೇಕಿದ್ರೂ ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ. ಸೊಪ್ಪು ನೋಡಿ ಚೆನ್ನಾಗಿ ಬೆಂದಿದೆ ಮತ್ತು ಚೆನ್ನಾಗಿ ಹುರಿದು ಅದರ ಹಸಿ ವಾಸನೆ ಎಲ್ಲ ಹೋಗಿದೆ, ಸ್ವಲ್ಪ ಪ್ರಮಾಣಕ್ಕೆ ಇಳಿದಿದೆ ಅಲ್ಲ. ಇವಾಗ ಬೆಂದ ಮೇಲೆ, ಸೊಪ್ಪು ಬೆಂದ ಮೇಲೆ ನಾವು ಬೇಯಿಸಿಟ್ಕೊಂಡಿರುವಂತಹ ಕಡುಬುಗಳೇನಿದೆ ಅದನ್ನು ಇದಕ್ಕೆ ಒಗ್ಗರಣೆಗೆ ಸೇರಿಸ್ಕೋಬೇಕು. ಚೆನ್ನಾಗಿ ಇದು ಸಹ ಬೆಂದಿರೋದ್ರಿಂದ ಇದನ್ನು ಎಷ್ಟೇ ನೀವು ತಿರುಗಿಸಿದ್ರೂ ಅದು ಮುರಿದು ಹೋಗೋದು ಅಥವಾ ಒಂದಕ್ಕೊಂದು ಅಂಟೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ನಾನು ಆಗಲೇ ಹೇಳಿದ ಹಾಗೆ ಸ್ವಲ್ಪ ಈಸಿ ಮೆಥಡಲ್ಲಿ ನಾನು ಮಾಡಿದ್ದೇನೆ. ಇಲ್ಲಾಂದರೆ ನೀವು ಕುದಿಯೋ ನೀರಿಗೆ ಈ ಕಡುಬುಗಳನ್ನು ಹಾಕಿ ಸಹ ತೆಗಿಬೋದು, ಆ ರೀತಿ ಸಹ ಮಾಡ್ಕೊಳ್ಬೋದು. ಇವಾಗ ಮೆಂತ್ಯ ಸೊಪ್ಪು ಆ ಕಡುಬಿನ ಮೇಲೆಲ್ಲ ಕೋಟಿಂಗ್ ಬರಬೇಕು, ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯ ಮಸಾಲೆ ಬೇಕಾಗೋದಿಲ್ಲ, ಮಸಾಲೆ ಹಾಕಿದ್ರೆ ಅಷ್ಟು ಚೆನ್ನಾಗಾಗೋದೂ ಇಲ್ಲ. ಇದಕ್ಕೆ ಇಷ್ಟೇ ಹಾಕೋದು. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದನ್ನು ಬಿಸಿಯಾಗಲಿಕ್ಕೆ ಬಿಡ್ತೇನೆ. ಕಡೆಯಲ್ಲಿ ನಾವು ಇನ್ನೇನು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀವಿ ಅಂತ ಅನ್ನುವಾಗ ಇದಕ್ಕೆ ಶೇಂಗಾ ಪುಡಿಯನ್ನು ಸೇರಿಸ್ಬೇಕಾಗತ್ತೆ. ಹುರಿದು ಪುಡಿ ಮಾಡಿಟ್ಕೊಂಡಿರುವಂತಹ, ತರಿತರಿಯಾಗಿ ಪುಡಿ ಮಾಡಿಟ್ಕೊಂಡಿರುವಂತಹ ಶೇಂಗಾ ಪುಡಿ, ತುಂಬ ನೈಸ್ ಪೌಡರ್ ಮಾಡಿರೋ ಪುಡಿಗಿಂತ ತರಿತರಿಯಾಗಿ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಮೂರು ಚಮಚದಷ್ಟು ಶೇಂಗಾ ಪುಡಿಯನ್ನು ಇದಕ್ಕೆ ಕಡೆಯಲ್ಲಿ ಸೇರಿಸ್ತಾ ಇದ್ದೇನೆ. ಹುಳಿಗೆ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ಶೇಂಗಾ ಪುಡಿ ಹಾಕಿ ತುಂಬ ಹೊತ್ತು ಒಲೆ ಮೇಲೆ ಇಡೋದು ಬೇಡ. ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡಿ. ಬಿಸಿ ಬಿಸಿ ಇರುವಾಗ ಸರ್ವ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೇನು ಯಾವುದೇ ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ. ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಹದವಾಗಿದ್ದರೆ ಏನೂ ಬೇಕಾಗೋದಿಲ್ಲ. ಮೊಸರು ಒಟ್ಟಿಗೂ ಸಹ ನೀವು ಇದನ್ನು ತಿನ್ಬೋದು. ರುಚಿಯಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಜೋಳದ ಕಡುಬು, ಮೆಂತ್ಯ ಸೊಪ್ಪಿನ ಜೋಳದ ಕಡುಬು ತಯಾರಾಯಿತು. ನೋಡಿದ್ರಲ್ಲ, ನೀವು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.